ಕಲರ್ ಕಾಟನ್ಕ್ಯಾಂಡಿಯನ್ನ ರಾಜ್ಯದಲ್ಲಿ ನಿಷೇಧ ಮಾಡಲಾಗಿದೆ. ಇವತ್ತು ಇದಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯ ಸಚಿವ Dinesh Gundu Rao ಅವರು ಸುದ್ದಿಗೋಷ್ಠಿಯನ್ನ ನಡೆಸಿ ಮಾಹಿತಿಯನ್ನ ಕೊಟ್ಟರು. ಇನ್ನು ಕಲರ್ ಕಾಟನ್ಕ್ಯಾಂಡಿಯನ್ನ ನಿಷೇಧ ಮಾಡಿರೋದಕ್ಕೆ ರಾಜ್ಯದ ಜನರು ಕೂಡ ಖುಷಿ ಪಟ್ಟಿದ್ದಾರೆ, ಸ್ವಾಗತ ಮಾಡಿದ್ದಾರೆ ಸರ್ಕಾರದ ನಿರ್ಧಾರವನ್ನ. ಕಾಟನ್ಕ್ಯಾಂಡಿಯನ್ನ ಮಕ್ಕಳು ಹೆಚ್ಚಾಗಿ ತಿಂತಾ ಇದ್ರು, ಅದರಲ್ಲಿ ಕೆಮಿಕಲ್ ಇರೋದು ಗೊತ್ತೇ ಇರಲಿಲ್ಲ. ಮೈಸೂರು, ಹುಬ್ಬಳ್ಳಿ ಜನರು ಸ್ವಾಗತ ಮಾಡಿದ್ದಾರೆ. ಕಲರ್ ಕಾಟನ್ಕ್ಯಾಂಡಿಯನ್ನ ನಿಷೇಧಿಸಲಾಗಿದೆ. ರಾಜ್ಯದ ಜನತೆಯೂ ಕೂಡ ರಾಜ್ಯ ಸರ್ಕಾರದ ಈ ನಿರ್ಧಾರವನ್ನ ಸ್ವಾಗತಿಸಿದ್ದಾರೆ. ಇನ್ನು ಕಲರ್ ಕಾಟನ್ಕ್ಯಾಂಡಿ ನಿಷೇಧದ ಬಗ್ಗೆ ಜನತೆ ಮಾತನಾಡಿದ್ದಾರೆ. ಮೈಸೂರಿನಲ್ಲಿ ಪ್ರಮುಖವಾಗಿ ಏನ್ ಹೇಳಿದ್ದಾರೆ ನೋಡೋಣ ಬನ್ನಿ.
ಸರ್ಕಾರ ಕಾಟನ್ಕ್ಯಾಂಡಿ ಬ್ಯಾನ್ ಮಾಡಿರೋದು ತುಂಬ ಒಳ್ಳೆಯದಾಯಿತು. ಏನಕ್ಕಂದರೆ ಕಾಟನ್ಕ್ಯಾಂಡಿ ಕಲರ್ ಕಲರಾಗಿ ಅದನ್ನು ಡಿಸ್ಪ್ಲೇ ಮಾಡ್ತಾಯಿದ್ರು. ಮಕ್ಕಳುಗಳು ಆಸೆ ಪಡೋರು, ತುಂಬ ಕಲರ್ ಕಲರ್ ಆಗಿದೆ ತಿನ್ನಬೇಕು ಅಂತ. ಅದರಲ್ಲಿ ಕೆಮಿಕಲ್ ಇತ್ತು ಅನ್ನೋದು ಯಾರಿಗೂ ಗೊತ್ತಾಯ್ತಿರ್ಲಿಲ್ಲ. ಈಗ ಸರ್ಕಾರ ಅದನ್ನು ಎಚ್ಚೆತ್ಕೊಂಡು ಅದನ್ನು ಬ್ಯಾನ್ ಮಾಡಿರೋದು ಮಕ್ಕಳುಗಳಿಗೆ ಒಂದು ಒಳ್ಳೆಯದಾಗಿದೆ. ಮತ್ತು ಇದೇ ರೀತಿ ಕೆಮಿಕಲ್ ಹಾಕಿ ಯಾವುದನ್ನು ಪದಾರ್ಥಗಳನ್ನ ತಿನ್ನೋ ಪದಾರ್ಥಕ್ಕೆ ಇದು ಮಾಡ್ತಿದ್ದಾರೆ, ಅದನ್ನು ತಕ್ಷಣಕ್ಕೆ ಬ್ಯಾನ್ ಮಾಡಿದ್ರೆ ಇನ್ನೂ ಒಳ್ಳೆಯದಾಗತ್ತೆ.
ಗೋಬಿ ಬಗ್ಗೆನೂ ಅವರು ಹೇಳಿದ್ದಾರೆ. ಆ ಗೋಬಿಯಲ್ಲೂ ಅವರು ಟೇಸ್ಟಿಂಗ್ ಪೌಡರು ಮತ್ತು ಕಲರ್ಗಳನ್ನ ಯೂಸ್ ಮಾಡ್ತಾಯಿದ್ರು. ಅದನ್ನು ಅವರು ಭಾಳ ಬೇಗ ಡಿಸಿಷನ್ ತೊಗೊಂಡು ಮಾಡಿರೋದು ಭಾಳ ಒಳ್ಳೆಯದು. ಇದೇ ಥರ ಬೇರೆ ಕೆಮಿಕಲ್ಸ್ಗಳಿದೆ, ಅದನ್ನು ಅದ್ರ ಬಗ್ಗೆನೂ ಅವರು ತೀರ್ಮಾನ ತೊಗೊಂಡ್ರೆ ಅದರಿಂದ ಪಬ್ಲಿಕ್ಕಿಗೆ ಒಳ್ಳೆ ಮೆಸೇಜ್ ಹೋಗುತ್ತೆ ಮತ್ತು ಹೆಲ್ದಿ ಫುಡ್ ಸಿಗುತ್ತೆ.
ಇದನ್ನು ತುಂಬ ಬ್ಯಾನ್ ಮಾಡೋದು ಒಳ್ಳೇದು. ಯಾಕಂದರೆ ಅದು ಕಲರ್ ಕ್ಯಾಂಡಿನ ಎಲ್ಲರಿಗೂ ವಿಷಕಾರಿಯಾಗಿದೆ. ಅದು ರುಚಿ ನಾಲ್ಗೆಗೆ ಮಾತ್ರ ರುಚಿ ಚೆನ್ನಾಗಿತ್ತು, ಕಲರ್ ಇದ್ದು ಎಲ್ಲರಿಗೂ ವಿಷಕಾರಿಯಾಗ್ತದೆ.
ಅದು ಒಳ್ಳೇದು, ಬ್ಯಾನ್ ಮಾಡಿರೋದು ಒಳ್ಳೇದು ತಾನೆ?
ಒಳ್ಳೆಯದು.
ಎಲ್ಲರಿಗೂ ಏನು ಹೇಳಕ್ಕೆ ಇಷ್ಟಪಡ್ತೀಯ ಅದು?
ಯಾರೂ ಅದನ್ನು ತಿನ್ನಬೇಡಿ, ಅದು ತುಂಬ ವಿಷಕಾರಿಯಾಗಿದೆ ಅಂತ.
ಮಕ್ಕಳ ಅಚ್ಚುಮೆಚ್ಚಿನ ತಿಂಡಿಯಾದ ಬಾಂಬೆ ಮಿಠಾಯಿಯನ್ನು ಹಾನಿಕಾರಕ ಕೆಮಿಕಲ್ ಬಳಸದೆ ಅಥವಾ ಕಲ್ಲರ್ ಹಾಕದೆ ಆರೋಗ್ಯಕ್ಕೆ ಅನುಕೂಲವಾಗುವಂತೆ ಸಾದಾ ಮಿಠಾಯಿ ಮಾಡಿ ಮಾರುವುದರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳ ಇದನ್ನು ಇಷ್ಟೇನು ಈಡೇರ್ಸಿದಂತಾಗ್ತದೆ. ಇದು ಈ ಕುರಿತು ಸರ್ಕಾರ ಕೈಗೊಂಡಿರುವ ಕ್ರಮ ಒಳ್ಳೆಯದು.
ಗೋಬಿ ಮಂಚೂರಿ ಮತ್ತು ಬಾಂಬೆ ಮಿಠಾಯಿ ಬ್ಯಾನ್ ಮಾಡಿದ್ದು ಲೈಕ್ ಈ ನಮ್ಮ ನಾಗರಿಕರಿಗೆ ಚಲೋನೇ ಆಗಿದ್ದು, ಹಾಗೆ ಹಾಗೂ ಮತ್ತು ನಮ್ಮ ಮಕ್ಕಳಿಗೂ ಸಹ ಅದು ಚಲೋನೇ. ಈಗ ನಾವು ಲೈಕ್ ಮಾರ್ಕೆಟಿಗೆ ಹೋದಾಗಲೆಲ್ಲ ನಾವು like food stalls, street food ಇರ್ತಾವಲ್ಲ, ಲೈಕ್ ಆಬ್ವಿಯಸ್ಲಿ ಅವು ತಿಂತಿರ್ತೇವೆ. ಈಗ ತಿನ್ನಬೇಕಾದ್ರೆ ಲೈಕ್ 2-3 ದಿವಸ ಆದಮೇಲೆ ನಮಗೆ ಹೆಲ್ತ್ ಕೆಡುತ್ತೆ. ಹಾಗಾಗಿ ಭಾಳ ನಮ್ಮ ಹೆಲ್ತಿಗೆ ಭಾಳ ಸೈಡ್ ಎಫೆಕ್ಟ್ಸ್ ಆಗ್ತವೆ.
ಹಾಂ, ಅದು.